ನಮಸ್ಕಾರ ರೀ ಬೆಳಗಾವಿ ಮಂದಿಗೆ. ಬೆಳಗಾವಿ ಮಂದಿಗೆ ಅಷ್ಟ ನಮಸ್ಕಾರ ಹೇಳತ್ತೀನಿ ಅಂತೇಳಿ ಯಾರೂ ಬೇಜಾರು ಮಾಡ್ಕೋಬೇಡ್ರಿಪ್ಪ. ಇಡೀ ಕರ್ನಾಟಕದಾಗ ನಮ್ಮ ವಿಡಿಯೋ ಯಾರ್ಯಾರು ನೋಡತ್ತೀರಿ ಎಲ್ಲರಿಗೂ ಶುಭೋದಯ, ಶುಭ ಮುಂಜಾನೆ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಟೈಮ್ ನೋಡ್ರಿ 4:30 ಆಗೈತಿ. ನಮ್ಮ ಮೇಡಮ ಎದ್ದು ಕೇಸಿ ಹೊಳ್ಳಿ ಮುಕ್ಕೊಳತ್ತಾರ. ಯಾಕಂದ್ರೆ ಅವರು 8-9 ಗಂಟೆ 7 ಗಡಿ ಅದು ಇಟ್ಟು ಜಲ್ದಿ ಹೇಳ್ತೈತೇನ್ರಿ. ನಾವು 4:30ಗೆ ಎದ್ದು ಇಷ್ಟು ಜಲ್ದಿ ಜಲ್ದಿ ಎಲ್ಲಿಗೆ ಹೊಂಟೀನಿ, ಎಲ್ಲಿಗೆ ರೆಡಿ ಆಗತ್ತೀನಿ ನೋಡೋಣ ಬರ್ರಿ. ಏನೇನು ಆಗ್ತೈತಿ ವಿಡಿಯೋದಾಗ. ವಿಡಿಯೋ ಯಾರು ನೋಡಾಕತ್ತೀರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನೇನು ಆಗ್ತೈತೆ ನೋಡೋಣ ಬರ್ರಿ. ಇವತ್ತು ನಮ್ಮ ಮನೆಗೆ ಒಬ್ಬರು ಸೂಪರ್ ಗೆಸ್ಟ್ ಬರಾಕತ್ತಾರ. ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಕಾಗೈತಿ. ಅದಕ್ಕಾಗಿ ಇಷ್ಟು ಜಲ್ದಿ ಜಲ್ದಿ ರೆಡಿ ಆಗಾಕತ್ತಿದ್ರಿ. ಬರ್ರಿ, ಯಾರು ಬಂದಾರ, ಎಲ್ಲಿಗೆ ಹೊಂಟೀನಿ ಬರ್ರಿ ನೋಡೋಣ. Let's go. ಈಗ ಎಲ್ಲ ನೋಡ್ರಿ ಫೈನಲ್ ಆಗಿ ರೆಡಿ ಆಗೀನಿ, ಟೈಮ್ ಆಗೈತಿ, ಬರ್ರಿ ಹೋಗೋಣ. ಇನ್ನೇನು ಹೋಗ್ಬೇಕು ಅನ್ನೋಷ್ಟ್ರಾಗ ಹೊರಗೆ ಬಂದು ನೋಡ್ತೀವಿ. ನಮ್ಮ ಅಂಬಾರಿ ನೋಡಿದ್ರೆ ಗೇಟ್ ಒಳಗೆ ಲಾಕ್ ಆಗಿಬಿಟ್ಟೈತ್ರಿ. ಹೊರಗೆ ನೋಡ್ತೀನಿ ಪೈಪ್ಲೈನ್ ಮಾಡಾಕ ಎಲ್ಲ ಗೇಟ್ ಮುಂದೆಲ್ಲ ಹಡ್ಬಿಟ್ಟಿದ್ದಾರೆ, ಜಾಗನೇ ಇಲ್ಲ ಹೋಗಾಕ. ನಮ್ಮ ಓನರ್ ಸರ್ ಒಬ್ಬರು ಗಾಡಿ ಅಡ್ಡ ಹಚ್ಚಿಬಿಟ್ಟಿದ್ದಾರೆ. ಅದನ್ನ ಈಗ ತೆಗಿಬೇಕು, ನಮ್ಮ ಗಾಡಿ ತೊಗೊಂಡು ಹೋಗಬೇಕು. ಬರ್ರಿ ಈಗ ಗಾಡಿ ತೆಗಿನು, ಗಾಡಿ ತೆಗೆದ ಕಿಸಿಂದ ಹೋಗೋನು, ಭಾಳ ಲೇಟ್ ಆಗೈತಿ. ಹಂಗೂ ಹಿಂಗೂ ಮಾಡಿ ಗದ್ದಲ ಮಾಡಿ ಒಟ್ಟು ಗಾಡಿ ಹೊರಗೆ ತೆಗ್ದೇನಿ ರೀ. ನಮ್ಮ ಮೇಡಮರಿಗೆ ಒಂದು ಬಾಯ್ ಹೇಳಿ ಕಿಸಿಂದ ಬರ್ರಿ ಹೋಗೋನು, let's go. ನೋಡ್ರಿ ಫೈನಲ್ ಆಗಿ ಬೆಳಗಾವಿ ಬಸ್ ನಿಲ್ದಾಣ, ಕೇಂದ್ರ ಬಸ್ ನಿಲ್ದಾಣ, ಸಿಟಿ ಬಸ್ ಸ್ಟ್ಯಾಂಡಿಗೆ ಬಂದೀನಿ ರೀ. ಇಲ್ಲಿ ಬರ್ರಿ, ಇಲ್ಲಿ ಬಂದು ಕುಂತಿದಾರ, ಅವ್ರನ್ನ ಕರ್ಕೊಂಡು ಬರೋಣ. ಯಾರು ಬಂದಾರ ನೋಡೋಣ ಬರ್ರಿ. ಎಲ್ಲಿದಾರಪ್ಪ ಇವರು, ಹುಡುಕ್ಯಾಡಿ ಸಾಕಾತು, ಸಿಗಲಿಲ್ಲ. ಆದ್ರೆ ಆ ಕಡೆ ನೋಡೋಣ ಬರ್ರಿ, ಎಲ್ಲಿ ನಿಂದಿರ್ತಾವೆ ಪುನಃ ಬಸ್ ಅಲ್ಲಿ ನೋಡೋಣ ಬರ್ರಿ. ಅಲ್ಲಿ ಗ್ಯಾರಂಟಿ ಇದ್ದೇ ಇರ್ತಾರ. Ton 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 ಟಡಡನ್. ಇಲ್ಲಿ ಇಲ್ಲ. ಹಾಂ, ಇಲ್ಲಿ ಕುಂತಾರ ನೋಡ್ರಿ.
ऐ काय करायलायस? हा, ಬಾಳದತ್ ಬಂದ.
ಇವತ್ತ ಪುಣೆಯಿಂದ ನಮ್ಮ ತಂಗಿ ಮಕ್ಕಳು ಬಂದಿದ್ದಾರೆ ರೀ. ಬಂದು ಭಾಳತ್ತಾಯ್ತು, ಅರ್ಧ ಗಂಟೆ ಆಯ್ತು ಅವ್ರು ಕಾಯಕತ್ತು. ನಾನು ಲೇಟಾಗಿ ಬಂದು, ದೂರ ಐತಲ್ರಿ, ಯಾಕಂದ್ರೆ ಇಲ್ಲಿಂದ 6ರಿಂದ 7 ಕಿಲೋಮೀಟ್ರ್ ಐತೆ, ಅಲ್ಲಿಂದ ಬರ್ಬೇಕಲ್ಲ, ಸ್ವಲ್ಪ ಲೇಟ್ ಆಗ್ತು. ಅದಕ್ಕೆ ಬರ್ರಿ ಹೋಗೋಣ ಮನೆಗೀಗ. Let's go. Final ಆಗಿ ಮನೆಗೆ ಬಂದೀವ್ರಿ. ಮನೆಗೆ ಬಂದ್ಗಳೇ ಇವರು ಟೈಮ್ 5 ಗಂಟೆ ಆಗೈತಿ. ಇವ್ರು ಇನ್ನೂ ಮಾತು ಹೇಳ್ಕೋತ ಕುಂತಾರ.
ಮೂಗ್ ಚುಚ್ಚಾರನು
ಹ್ಮ್.
ನೋಡೋಣ ಮೂಗ ಬಾಯಿ.
ಶ್ರೀ ಸರ ನಾನು
ಅಂತ ಮಾರಾತಾರ.
ಹಾ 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 ಹಾ.
ಈಕೆ ಯಾವ್ದು ಇದ್ರಾಗ ಫ್ರೀಯಾಗಿ ಕೊಡಾಕತ್ತಾರ.
ಆಕಿಗನ್ಸೆ ಫ್ರೀ ಆಗಿ ಕೊಡತ್ತಾರ ನಾವು ತೊಗೊಂಬರಮ್ ಅಂತ ಹೇಳಿ ನಾ ಬ್ಯಾರೆ ಕಾಣ್ಸಕತ್ತಿ ಎಲ್ಲಿ ಅದಕ್ಕೆ ತೊಗೊಂಡೇವು ಮತ್ತು ಅಲ್ಲಿ ಒಂದು ತಾಲ್ ಬಸ್ ತರಬಿತ್ತು, ಅಲ್ಲಿನೂ ಚಲೋನೇ ಇರಲಿಲ್ಲ ಚಾ.
ಹ್ಞೂ.
ಚಾ ಬಸ್ ಸ್ಟ್ಯಾಂಡ್ ಒಳಗೆ ಅದು ಚಾ ಕುಡಿಬಾರ್ದು, ಭಾಳ ಕಾಸ್ಟ್ಲಿ ಇರ್ತೈತಿ. 10 ರೂಪಾಯಿ 15 ರೂಪಾಯಿ.
ಇಲ್ಲಿ ಚಲೋ ಭಾಳ ಇಷ್ಟ ಇರಲ್ಲ, ಚಲೋ.
ಇಲ್ಲಿ ಮನೆ ಫುಲ್ ಶಾಂತ ಐತಿ ಇಲ್ಲಿ. ಇಲ್ಲಿ ಒಂದು ತಿಂಗಳಿದ್ರು ಬೇಸರ ಆಗಲ್ಲ ಅವ್ರಿಗೆ.
ಹ್ಞೂ.
ಆಟ ಆಡೋಕೆ ಜಾಗ ಭಾಳ ಭಾರಿ ಐತಿ ಇಲ್ಲಿ. ಕುಂದ್ರಾಕ ಬಾತ್ರೂಮ್.
ಹುಡುಗರು ಬರ್ತಾರ ತಡಿ, ಕಿವಿ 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 ಆಮೇಲೆ.
ಆಟಿಕೆ ಸಾಮಾನು ಬಾಕ್ಸ್ನಾಗ ಹೋಗ್ಕೊಂಬಂದಾಳ.
ಹ್ಞೂ.
ಟೆಂಟ್ ತಗೊಂಬಂದಿರಿ.
ಟೆಂಟ್ ಅದು ತರಕ್ಕೆ ಬರಲ್ಲ, ಅದಕ್ಕೆ ತರಲಿಲ್ಲ. ಇವ್ರು ಜಿಗ್ದಾಡಾಕಿದ್ರು ತರಮ್ ಅಂತ ಹೇಳಿ. ಅಲ್ಲಿ ಜಾಗ ಹೆಂಗ ಅದ್ರ ಸಲ ತರಲಿಲ್ಲ.
ಹೆಂಗೆ ಕೂತಾಳ ಹುಡುಗಿ ಕೂದಲ ಬಿಟ್ಕೊಂಡು. ಟೈಮ್ ಎಷ್ಟಾಗೈತಿ ಈಗ?
ಈಗ ಎಷ್ಟು ವಿಡಿಯೋ ಈಗಿಂದ 4 ಗಂಟೆದಾಗಿಂದ ಮಾಡತ್ತ.
5:30 ಆಗೈತಿ.
4 ಗಂಟೆದಾಗ ಬೆಳಿಗ್ಗೆ ಎದ್ದಾಗಿಂದ 4 ಗಂಟೆದಾಗಿಂದ.
ಓಕೆ, ಇವರು ಮಾತುಕತೆ ಬೆಳತನ ಕುಂತ್ರು ಮುಗಿಯಂಗಿಲ್ಲ. ಟೈಮ್ ನೋಡಿದ್ರೆ 5:30 ಆಗೈತಿ. ಇರಲಿ, ಇನ್ನೊಂದು ತಾಸು 2 ತಾಸು ಫುಲ್ ರೆಸ್ಟ್ ಮಾಡೋಣ.
ಈಗ 5:30 ಆಗೈತಿ, ಇನ್ನೊಂದು ತಾಸು ಐತಿ ರೆಸ್ಟ್ ಮಾಡೋದು.
ಅವರು ರಾತ್ರಿ ಎಲ್ಲ ಟ್ರಾವೆಲಿಂಗ್ ಮಾಡಿ ಸುಸ್ತಾಗ್ಯಾರ, ಅವರು ರೆಸ್ಟ್ ಮಾಡಲಿ. ನಾವು ಇನ್ನೊಂದು ತಾಸು ಮಲ್ಕೊಂಡು ಮತ್ತು ಚಹಾ ನಾಷ್ಟ ಮಾಡುವಾಗ ಸಿಗೋಣ್ರಿ.
ಆಮೇಲೆ ಎದ್ದು ನಾಷ್ಟ ಗಿಷ್ಟ ಮಾಡಿ.
ಓಕೆ, ನಮ್ಮ ಮೇಡಮ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡತ್ತಾಳೆ ಕಾಂಕ್ರೀಟ್. ಇವತ್ತು ಕಾಂಕ್ರೀಟ್ ಮಾಡ್ಕೊಂಡು ಚಾಗೆ ಕುಡ್ಕೊಂಡು ಹೋಗೋಣ್ರಿ ನಮ್ಮ ನಮ್ಮ ಡ್ಯೂಟಿಗೆ. ನಾವಂತೂ ಫುಲ್ ರೆಡಿ ಆಗೀವಿ, ನಮ್ದೇನಿಲ್ಲ. ಅವ್ರ ಮೇಡಮ್ ಅವ್ರು ಒಂದು ರೆಡಿ ಆಗ್ಬೇಕು. ಈಕಿ ಚಿಟ್ಟಿಮಿ, ಈಕಿ ಭಾಳ ಬೆರಿಕೆ ಅದಾಳ್ರಿ. ಈಕಿ ಮುಂದೆ ವಿಡಿಯೋದಾಗ ನೆಕ್ಸ್ಟ್ ವಿಡಿಯೋಗಳದಾಗ ಅದು ನೋಡಾತ್ರಿ ಅಂತ ಏನೇನೆಲ್ಲ ಮಾಡ್ತಾಳೆ. ಆದ್ರೆ ಇವರಿಗೆ ಕನ್ನಡ ಬರಂಗಿಲ್ಲ. ಯಾಕಂದ್ರೆ ಹುಟ್ಟಿ ಬೆಳೆದಿದ್ದೆಲ್ಲ ಮಹಾರಾಷ್ಟ್ರ ಒಳಗಲ್ಲ, ಪುನಾ ಒಳಗಲ್ಲ. ಹಾಗಾಗಿ ಅವ್ರಿಗೆ ಕನ್ನಡ ಬರೋದಿಲ್ಲ. ಕನ್ನಡ ಕಲಿಬೇಕು, ಕಲಿಸ್ತೀವಿ, ಕಲಿತಾರೆ ಇನ್ನೂ ಮುಂದೆ.
ಚಲಿಕ ಯಾ ನಾಷ್ಟ ಕರಲಿಯ ಸುರ ಎಲ್ಲಿದ ಕಾಣಲ್ಲ.
ಈ ಕಡೆ ಬಾ ಸರ.
ಎಲ್ಲ ಹುಡುಗರು.
ಟಿವಿ ನೋಡಿದ್ರಾಗ ಬಿಜಿ ಆಗ್ಯಾರ. ಹಾಯ್ ಕರ, ಹಾಯ್.
ಹಾಯ್ ಕರ್ತೀಯ.
ಓಯ್, ಟಿವಿಯಾಗಿಂದ.
ಕಸ ಕರಸ್.
ಹಾಯ್.
ಏ ಏನ?
ಮೇಕಪ್ ರಾಣಿ, ಒಂದು ಕಣ್ಣಿಗೆ ಕರ್ರಂದು, ಒಂದು ಕಣ್ಣಿಗೆ ಕೆಂಪಂದು, ಚಂದ ಕಾಣತ್ತೇಳ. ಮತ್ತು ಅದ್ರಾಗ ವಿಡಿಯೋ ಅಂದ್ರೆ ಮತ್ತೆ ಫುಲ್ ಫೋಸ್ ಕೊಡ್ತಾಳಕಿ.
ನೋಡಲ್ಲ ಹೆಂಗ್ ಮಾಡ್ತಾ.
ಹಾಂ, ನಾಷ್ಟ ಕರೆ. ನಮ್ಮ ಮೇಡಮರ ಡ್ಯೂಟಿಗೆ ಕರ್ಕೊಂಬಂದೇವ್ರಿ, ಅವ್ರನ್ನ ಬಿಡೋಣ. ಬಾಯ್ ಮಾಡಿರಿ ಮೇಡಮ್, ಬಾಯ್ ಬಾಯ್, ಹೋಗಿ ಬರ್ರಿ, ಟಾಟಾ. ಮತ್ತು ಸಾಯಂಕಾಲ ಸಿಗೋಣ್ರಿ. ಓಕೆ ನಡ್ರಿ, ನಮ್ಮ ಮುಚ್ಕೊಂಡು ನಮ್ಮ ಕೆಲ್ಸಕ್ಕೆ ನಾವು ಹೋಗೋಣ. ಓಕೆ ಗೈಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋದಾಗ ಏನೇನಾಯ್ತು ಅಂತೇಳಿ. ಇವತ್ತು ನಮ್ಮ ಮನೆಗೆ ಯಾರು ಬಂದಾರಂತ ಗೊತ್ತಾಯ್ತಲ್ಲ, ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಮಕ್ಕಳು ಬಂದಿದ್ದಾರೆ. ಎಲ್ಲಿ ಪುನಾದಿಂದ ಬಂದಿದ್ದಾರೆ. ನಿನ್ನೆ ರಾತ್ರಿ 9 ಗಂಟೆಗೆ ಕೂತಿದ್ರು ಬಸ್ಸಿಗೆ. ಇವತ್ತು ಬೆಳಗ್ಗೆ 4 ಗಂಟೆಗೆ ಬೆಳಗಾವಿಗೆ ಬಂದು ಇಳಿದ್ರು. ಕರ್ಕೊಂಡು ಹೋಗ್ಬೇಕಾ, ಕರ್ಕೊಂಬರ್ಬೇಕಾಗಿತ್ತಲ್ಲ, ಅದಕ್ಕೆ ನಶೀಬ್ನಾಗ ಹೋಗಿದ್ದೆ, ಕರ್ಕೊಂಡು ಬಂದೆ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಾಗ ಏನೇನಾಯ್ತು. ಭಾಳ ಬೆಳಗ್ಗೆ ಲೇಟಾಗಿತ್ತು. ನಮ್ಮ ಮೇಡಮನ್ನು ಹಂಗೆ ಅವ್ರ ಡ್ಯೂಟಿಗೆ ಅವ್ರನ್ನ ಬಿಟ್ಟು ನಮ್ಮ ಡ್ಯೂಟಿಗೆ ನಾವು ಬಂದ್ವಿ. ಮತ್ತು ಆ್ಯಕ್ಚುಲಿ ಇವತ್ತು ರಜೆ ಹಾಕಬೇಕಾಗಿತ್ತು. ಏನು ಮಾಡೋದು, ನಮ್ಮ ಗೌರ್ಮೆಂಟ್ ಕೆಲಸಗಳು ಹಿಂಗೆ. ರಜೆ ಹಾಕಬೇಕಪ್ಪ ಅಂದ್ರೆ 3 ದಿನ ಮುಂಚೆನೇ ಅವರಿಗೆ ರಜೆ ಚೀಟಿ ಕೊಡ್ಬೇಕು, ಹೇಳ್ಬೇಕು, ಎಲ್ಲ ಭಾಳ ಅದಾವೆ ಕಿರಿಕಿರಿ. ಆಕಿಂದು ಹಂಗೈತಿ, ನಂದು ಹಂಗೈತಿ, ಆಕಿಂದು ಗೌರ್ಮೆಂಟ, ನಂದು ಗೌರ್ಮೆಂಟ. ಹಾಗಾಗಿ ರಜೆ ಕೊಡೋಂಗಿಲ್ಲ ಅರ್ಜೆಂಟಾಗಿ. ನೋಡೋಣ ನಾಳೆ ಏನಾಕೈತಿ. ಇವತ್ತಂತೂ ಡ್ಯೂಟಿಗೆ ಬಂದೀವಿ, ಅವರು ಮನ್ಯಾಗ ಅದಾರ, ಈಗ ಇನ್ನೂ ಇರ್ತಾರ. ಅವ್ರ ಜೊತೆನೂ ವ್ಲಾಗ, ಶಾರ್ಟ್ ವಿಡಿಯೋಗಳು ಬರ್ತಿರ್ತಾವ, ನೋಡ್ತೀರಿ. ಈ ವಿಡಿಯೋ ಈಗ ಇಲ್ಲಿಗೆ ಎಂಡ್ ಮಾಡುವಂಥ ಸಮಯ ಆಗಿದೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಈ ವಿಡಿಯೋ ಯಾರಿಗಾರ ಸ್ವಲ್ಪರ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಗಳು ನೋಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಒಂದು ಒಳ್ಳೆ ಕಂಟೆಂಟ್ ತೊಗೊಂಡು ಬರ್ತೀವಿ. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತೀರಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ tata, bye bye, love you guys, take care.